ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಈಸಿಯಾಗಿ ಚಿಕನ್ ಕಟ್ಲೆಟ್ನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಆಲೂಗೆಡ್ಡೆ, ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಂತಹ ಚಿಕನ್ನು, ಹಾಗೆಯೇ ಓಟ್ಸ್ ತೊಗೊಂಡಿದ್ದೀನಿ. ಚಿಕನ್ ಅಂತ ಅಂದರೆ ಈಗ ಮಟನ್ ಕೀಮಾ ಎಲ್ಲ ಇರುತ್ತಲ್ಲ, ಹಾಗೆ ಚಿಕನ್ ಕೀಮಾ ಥರ ಮಾಡ್ಕೋಬೇಕು. ಮತ್ತು ಇಲ್ಲಿ ಎರಡು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಹಾಕೋಬೇಕಾಗುತ್ತೆ. ಸೊ ಉಪ್ಪು ಮತ್ತು ಖಾರ ಪುಡಿನ ತೊಗೊಂಡಿದ್ದೀನಿ. ಮೊದಲನಿಗೆ ಬನ್ನಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಈಗ ನಾವು ಇಲ್ಲಿ ಚಿಕನ್ನ ಹಾಕೊಳ್ಳೋಣ. ನೀವು ಸಣ್ಣದಾಗಿ ಮನೆಯಲ್ಲೇ ಚಿಕನ್ನ ಕಟ್ ಮಾಡಿಕೊಂಡು ಒಂದು ಸಲ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಆವಾಗ ಈ ರೀತಿ ಆಗುತ್ತೆ. ಈಗ ನೀವು ಮಟನ್ ಕೀಮಾ ಎಲ್ಲ ಹೇಗೆ ಮಾಡಿ ಮಾಡ್ತೀರಾ ಅದೇ ರೀತಿ ಇಷ್ಟು ಸಣ್ಣದಾಗಿ ಇರಬೇಕು ಚಿಕನ್ನು. ಅದಕ್ಕೆ ನಾನಿಲ್ಲಿ ಎರಡು ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿ ಎರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥದ್ದನ್ನು ಹಾಕೋತಾ ಇದ್ದೀನಿ. ಮತ್ತು ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಅನಿಸುತ್ತೆ. ನೀವು ಈ ರೀತಿ ಚಿಕನ್ ಕಟ್ಲೆಟ್ನ ಏನು ಕೆಚಪ್ ಜೊತೆನೂ ತಿನ್ಬೋದು, ಹಾಗೆಯೇ ಬರ್ಗರ್ ಥರ ಮಾಡಿಕೊಂಡು ಕೂಡ ತಿನ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ, ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಷ್ಟು ಆದಮೇಲೆ ಸ್ವಲ್ಪ ನಾನಿಲ್ಲಿ ಉಪ್ಪನ್ನ ಹಾಕೋತಾ ಇದ್ದೀನಿ. ನೋಡ್ಕೊಳ್ಳಿ, ನಾನಿಲ್ಲಿ ಎರಡು ಸ್ಪೂನ್ ಉಪ್ಪನ್ನ ಸ್ಟಾರ್ಟಿಂಗ್ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಆಮೇಲೆ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು ಒಂದು ಸ್ಪೂನಷ್ಟು ಖಾರ ಪುಡಿನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ನಾವು ಸ್ವಲ್ಪ ಚಕ್ಕೆ ಲವಂಗದ ಪುಡಿನ ಹಾಕೋಣ, ಹಾಗೆ ಮೆಣಸಿನ ಪುಡಿ ಕೂಡ ಹಾಕೋಬೇಕು. ಸೊ ನಾನಿಲ್ಲಿ ಯೂಸ್ ಮಾಡ್ತಿರುವಂತಹ ಮಸಾಲೆಗಳು ಯಾವುದೇ ರೀತಿ ಪ್ರಮೋಷನ್ ಮಾಡ್ತಾ ಇಲ್ಲ. ನಾನು ಮನೆಯಲ್ಲಿ ಏನು ಯೂಸ್ ಮಾಡ್ತಾ ಇದ್ದೀನಿ ಅದನ್ನು ನಾನು ನಿಮಗಿಲ್ಲಿ ತೋರಿಸ್ತಾ ಇರುವಂಥದ್ದು. ನಂತರ ಸ್ವಲ್ಪ ಅರಶಿನದ ಪುಡಿನ ಹಾಕೋತಾ ಇದ್ದೀನಿ. ಈಗ ನಾನು ಇಲ್ಲಿ ತೇಜು ಅವ್ರದ್ದು ಗರಂ ಮಸಾಲ ಪೌಡರ್ನ ಹಾಕೋತಾ ಇದ್ದೀನಿ. ನೀವು ಮನೇಲಿ ಮಾಡ್ಕೊಂಡಿದ್ರೆ ಮನೆಯದನ್ನೇ ಹಾಕೋಬೋದು. ನಂತರ ನಾನಿಲ್ಲಿ ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಕೆಲವರು ಮೈದಾ ಹಾಕೋತಾರೆ, ಬೇಕಂದರೆ ಒಂದು ಸ್ಪೂನ್ ಮೈದಾ ಹಾಕೋಬೋದು, ಇಲ್ಲ ಅಂದರೆ ಕಾರ್ನ್ಫ್ಲೋರೇ ಸಾಕು. ನಂತರ ನಾನಿಲ್ಲಿ ಇನ್ನೊಂದು ಕಡೆ ಒಂದು ಪ್ಲೇಟ್ಗೆ ಓಟ್ಸ್ ಮತ್ತು ಒಂದು ಎರಡು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ. ಸೊ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ, ಅದು ಫುಲ್ಲು ನುಣ್ಣಗೆ ಆಗಬೇಕು. ಆ ರೀತಿ ಕೈಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಈ ಚಿಕನ್ ಕಟ್ಲೆಟ್ನ ಆಯಿಲಲ್ಲಿ ಕರೆದು ಕೂಡ ಬೇಯಿಸ್ಬೋದು, ಡೀಪ್ ಫ್ರೈ ಆಗಿ, ಅಥವಾ ನಮಗೆ ಡೀಪ್ ಫ್ರೈ ಎಲ್ಲ ಇಷ್ಟ ಆಗಲ್ಲ ಅನ್ನೋರು ನೀವು ತವಾ ಫ್ರೈ ಕೂಡ ಮಾಡ್ಕೋಬೋದು. ಸೊ ಅದಕ್ಕೆ ಸ್ವಲ್ಪ ಆಯಿಲೆಲ್ಲ ಜಾಸ್ತಿ ಬೇಕಾಗೋದಿಲ್ಲ.
ಈ ರೀತಿ ನೀವು ಕಲಸ್ಕೊಳ್ಳುವಾಗ ತುಂಬ ತೆಳುವಾಗಿ ಕಲಸ್ಕೊಳ್ಬಾರ್ದು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೋಬೇಕು. ಯಾಕಂದರೆ ನಾವು ಉಂಡೆ ಮಾಡ್ಕೋಬೇಕಲ್ಲ, ಸೊ ಆವಾಗ ನಮಗೆ ಕೈಗೆ ಸಿಗಬೇಕದು. ತುಂಬ ತೆಳುವಾದರೆ ಅದು ನೀಟಾಗಿ ಬರೋದಿಲ್ಲ. ಸೊ ಈಗ ನೀವು ಸಣ್ಣ ಉಂಡೆ ಬೇಕಂದರೆ ಸಣ್ಣದಾಗಿ ಮಾಡ್ಕೋಬೋದು, ಅಥವಾ ಸ್ವಲ್ಪ ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗಿ ಮಾಡ್ಕೋಬೋದು. ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪ್ ಅಥವಾ ಸ್ಕ್ವೇರ್ ಶೇಪ್, ನಿಮ್ಗೆ ಯಾವ ಶೇಪಲ್ಲಾದರೂ ನೀವು ಉಂಡೆನ ಮಾಡ್ಕೋಬೋದು. ಸೊ ನಾನಿಲ್ಲಿ ರೌಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಫ್ಲ್ಯಾಟ್ ಮಾಡ್ಕೋತಾ ಇದ್ದೀನಿ. ಈ ಕಡುಬೆಲ್ಲ ಹೇಗೆ ಮಾಡ್ತಾರೆ ಆ ರೀತಿ ಮಾಡ್ಕೋತಾ ಇದ್ದೀನಿ. ಬೇಯಿಸ್ಕೊಳ್ಳೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ, ಮತ್ತು ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈಗೆಲ್ಲ ನಾವು ನೀಟಾಗಿ ಉಂಡೆಗಳನ್ನು ಮಾಡಿಕೊಂಡು ಇಟ್ಕೊಳ್ಳೋಣ. ಸೊ ಇಷ್ಟಾದ ನಂತರ ನಾವೇನು ಮೊಟ್ಟೆ ತೊಗೊಂಡಿದ್ವಿ ಅದಕ್ಕೆ ಡಿಪ್ ಮಾಡಿಕೊಂಡು, ಮತ್ತು ನಾವು ಏನು ಓಟ್ಸ್ ತೊಗೊಂಡಿದ್ವಿ ಅದಕ್ಕೂ ಕೂಡ ಮೇಲ್ಗಡೆ ಈ ರೀತಿ ಡಿಪ್ ಮಾಡಿಕೊಂಡು ಆಯಿಲ್ಗೆ ಬಿಡ್ತಾ ಇದ್ದೀನಿ ನೋಡಿ. ಸೊ ನಾನಿಲ್ಲಿ ನಿಮಗೆ ಡೀಪ್ ಫ್ರೈ ಹಾಗೆ ತವಾ ಫ್ರೈ ಎರಡೂ ಮಾಡಿ ತೋರಿಸ್ತೀನಿ. ನಿಮಗೆ ನನಗೆ ಓಟ್ಸ್ ಬೇಡ, ಮೊಟ್ಟೆ ಬೇಡ ಅಂದರೂ ಕೂಡ ಹಾಗೆಯೇ ನೀವು ಏನು ಬೇಯಿಸ್ಕೋಬೋದು, ಹಾಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಇಲ್ಲಿ ಮೂರೂ ರೀತಿಯೂ ಮಾಡಿಕೊಂಡೆ, ಡೀಪ್ ಫ್ರೈಯು ಮಾಡಿಕೊಂಡೆ, ತವಾ ಫ್ರೈಯು ಮಾಡಿಕೊಂಡೆ, ಮತ್ತು ಮೊಟ್ಟೆ ಇಲ್ದಿರೋನು ಮಾಡಿಕೊಂಡೆ, ಹಾಗೆ ಓಟ್ಸ್ ಯೂಸ್ ಮಾಡ್ದಿರೋನು ಮಾಡಿಕೊಂಡೆ. ಸೊ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಆಗುತ್ತೆ ಬಿಟ್ಟರೆ ಚೆನ್ನಾಗೇ ಬರುತ್ತೆ. ಸೊ ನೀಟಾಗಿ ಬೇಯಿಸ್ಕೋಬೇಕು. ನೀವು ಓಟ್ಸು ಸಫೋಲೋನೇ ತೊಗೋಬೇಕಂತ ಇಲ್ಲ, ಅದ್ರಲ್ಲಿ ಸ್ವಲ್ಪ ಮಸಾಲೆ ಆ್ಯಡ್ ಮಾಡಿರ್ತಾರೆ ಸಫೋಲಾ ಓಟ್ಸಲ್ಲಿ. ಖಾಲಿ ಓಟ್ಸ್ ಬರುತ್ತಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಹೇಗೆ ಕ್ರಿಸ್ಪಿಯಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ತಿಂದಷ್ಟೇ ನಿಮಗೆ ಅನಿಸುತ್ತೆ.
ಇಷ್ಟ ಆಗಿತ್ತು ಇವತ್ತಿನ ಲಾಗ್. ಮತ್ತೆ ಇನ್ನೊಂದು ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Love you all. Bye.